ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾನು ನಮ್ಮೂರಾಗ ದಸರಾ ಹೆಂಗೆ ಆಚರಣೆ ಮಾಡ್ತಾರ ಅಂತೇಳಿ ನಾನು ನಿಮ್ಗೆ ತೋರಿಸ್ತೇನೆ ಅಂತ ಬರ್ರಿ. ದಸರಾ ಅಂದ್ಕೂಡ್ಲೆ ಫಸ್ಟಿಗೆ ನಮ್ಗೆ ನೆನಪಿಗೆ ಬರೋದ mysore. mysore ದಸರಾನ ಟಿವ್ಯಾಗ ಮೊಬೈಲ್ನಾಗ ನೀವೆಲ್ಲ ನೋಡಿರ್ತೀರಿ. ಹಂಗ ನಮ್ಮೂರಿನ ದಸರಾ ಸ್ವಲ್ಪ ನೋಡ್ರಿ ಅಲ್ಲ.
ಹೇಳ್ರಪ್ಪ, ಹೇಳ್ರು.
ದಸರಾ ಅಂದ್ರೆ ಇದು ಒಂದಿನದ ಆಚರಣೆ ಅಲ್ರಿ, ಇದು 9 ದಿನದ ಆಚರಣೆ. ಅದ್ರ ಸಂಬಂಧ ಇದನ್ನ ನವರಾತ್ರಿ ಅಂತ ಕರೀತಾರೆ. ನಮ್ಮೂರಾಗ ಮೊದಲನೇ ದಿನ ಘಟಸ್ಥಾಪನೆ ಮಾಡೋ ಮುಖಾಂತರ ದಸರಾ ಚಾಲೂ ಆಕತಿ ನೋಡ್ರಿ. ಘಟಸ್ಥಾಪನೆ ಅಂದ್ರೆ ಮಣ್ಣಿನೊಳಗ ಸಿರಿಧಾನ್ಯಗಳನ್ನೆಲ್ಲ ಮಿಕ್ಸ್ ಮಾಡಿ ಈ ತರ ಕಳಸನ ಸ್ಥಾಪನೆ ಮಾಡೋದಕ್ಕೆ ಘಟಸ್ಥಾಪನೆ ಅಂತಾರ ನೋಡ್ರಿ. ಹಂಗ ಕುಂಬಾರ ಮನೆಯಿಂದ ಮಣ್ಣಿನ ಹಣತೆಗಳನ್ನ ತಗೊಂಡ್ ಬಂದು ದೀಪನ ಹಚ್ತಾರ್ರಿ. ಇವು ಸ್ವಲ್ಪ ಕೈ ಜಾರದ್ರೂ ಅಷ್ಟ ನೋಡ್ರಿ.
ಎಲ್ಲ ಪೀಸ್ ಪೀಸ್.
ಈ ದೀಪನ 9 ದಿನಗಳ ಕಾಲ ಆರದೇ ಇರೋ ಥರ ನೋಡ್ಕೊಂತಾರ. ಇದು ಒಂದೇ ದೇವಸ್ಥಾನದಾಗ ಈ ಥರ ಮಾಡಂಗಿಲ್ರಿ, ಎಲ್ಲ ದೇವಸ್ಥಾನದಾಗನು ಇದೇ ಥರ ಪದ್ಧತಿನ ಫಾಲೋ ಮಾಡ್ತಾರೆ. ಹಂಗೆ ಎಲ್ಲ ದೇವಸ್ಥಾನಗಳು ಅಷ್ಟೇ ಅಲ್ದನ ಕೆಲವು ಮನೆಗಳಲ್ಲೂ ಕೂಡ ಇದೇ ಪದ್ಧತಿನ ಫಾಲೋ ಮಾಡ್ತಾರ್ರಿ. ಮನೆ ದೇವರ ಜಗಲಿ ಮೇಲೆ ಈ ಥರ ದೀಪಗಳನ್ನ ಇಟ್ಟು ಘಟಸ್ಥಾಪನೆಯನ್ನ ಮಾಡ್ತಾರ್ರಿ. ಹಂಗ 9 ದಿನಗಳ ಕಾಲ ದೇವ್ರ ದೀಪ ಆರದೇ ಇರೋ ಥರ ನೋಡ್ಕೊಂತಾರ. ಘಟಸ್ಥಾಪನೆ ಏನ್ ಮಾಡಿರ್ತಾರಲ್ಲ, ಇಲ್ಲಿ ಸಿರಿಧಾನ್ಯಗಳು ಎಷ್ಟು ಚೆನ್ನಾಗಿ ಬೆಳೆ ಬಂದಿರ್ತಾವಲ್ಲ, ಹಂಗ ನಮ್ಮ ಹೊಲದಾಗನು ಅಷ್ಟೇ ಚಲೋ ಬೆಳೆ ಬರ್ತಾವು ಅಂತೇಳಿ ಈ ನಮ್ಮ ಹಳ್ಳಿ ಜನರ ನಂಬಿಕೆ. ಇದು ಇಲ್ಲಿಗೆ ಮುಗಿಲಿಲ್ರಿ. ಪ್ರತಿದಿನಾನು 9 ದಿನಗಳ ಕಾಲ ವಿಶೇಷವಾದ ಪೂಜೆ ಇರ್ತದೆ ದೇವಸ್ಥಾನದಾಗ. ಹಂಗ ಭಜನೆ ಕೂಡ ಮಾಡ್ತಾರ. ಅಷ್ಟೇ ಅಲ್ದ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತವೆ. ಇಷ್ಟಕ್ಕ ಮುಗಿಲಿಲ್ರಿ. ಊರಾಗಿರೋ ಹೆಣ್ಮಕ್ಳೆಲ್ಲ ಬೇಗ ಎದ್ದು ರೆಡಿಯಾಗಿ ಮನೆ ಮುಂದೆ ರಂಗೋಲಿ ಹಾಕಿ ಊರಿನೆಲ್ಲ ಹೆಣ್ಮಕ್ಳು ಸೇರಿಕೊಂಡು ಊರಾಚೆ ಇರೋ ಬನ್ನಿ ಗಿಡಕ್ಕೆ ಪೂಜೆ ಮಾಡಕ್ಕೆ ಹೋಗ್ತಾರ್ರಿ. ಸೂರ್ಯೋದಯ ಆಗೋಕ್ಕಿಂತ ಮುಂಚೆನೆ ಬನ್ನಿ ಗಿಡಕ್ಕೆ ಪೂಜೆ ಸಲ್ಲಿಸಿ ವಾಪಸ್ ಬರ್ತಾರೆ. ಸೂರ್ಯೋದಯ ಆಗಿನ ಮೊದಲೇ ಬನ್ನಿ ಗಿಡಕ್ಕೆ ಪೂಜೆ ಸಲ್ಲಿಸಿದ್ರೆ ಇಷ್ಟಾರ್ಥಗಳೆಲ್ಲ ಈಡೇರ್ತಾವ ಅನ್ನೋ ನಂಬಿಕೆ ನಮ್ಮೂರಿನ ಜನದ್ರಿ. ಈ ರೀತಿ ಒಂದೇ ದಿನ ಅಲ್ರಿ, 9 ದಿನಗಳ ಕಾಲ ಇದೇ ರೀತಿ ಆಚರಣೆನ ಮಾಡ್ತಾರ್ರಿ. ನಮ್ಮ ಸಂಪ್ರದಾಯದ ಪ್ರಕಾರ ಬನ್ನಿ ಗಿಡನ ಬನ್ನಿ ಮಹಾಕಾಳಿ ದೇವಿ ಅಂತ ಪೂಜೆ ಮಾಡ್ತಾರ್ರಿ. ಭಾರತದ ಸನಾತನ ಸಂಸ್ಕೃತಿ ಅಂದ್ರನ ಹಂಗ್ರಿ. ಕಲ್ಲು, ಮಣ್ಣು, ಗಿಡ, ಮರ, ಪ್ರಾಣಿ, ಪಕ್ಷಿ ಇವುಗಳಲ್ಲೆಲ್ಲ ದೈವತ್ವವನ್ನು ಕಂಡು ಪೂಜಿಸಿ ಅವುಗಳಿಂದ ಅದ್ಭುತ ಚಮತ್ಕಾರವನ್ನು ಸೃಷ್ಟಿ ಮಾಡ್ತಕ್ಕಂಥ ದೇಶ ಭಾರತ. ಅಷ್ಟೇ ಅಲ್ಲ, ಇಲ್ಲಿ ಆಚರಿಸುವ ಪ್ರತಿಯೊಂದು ಆಚರಣೆಗೂ ಅದರದೇ ಆದಂಥ ವೈಜ್ಞಾನಿಕ ಕಾರಣ ಇರುತ್ತದೆ. ಹಾಗೆ ಇಲ್ಲಿ ನಡೆಯುವ ಕೆಲ ಆಚರಣೆಗಳು, ವಿಸ್ಮಯಗಳು ವಿಜ್ಞಾನಕ್ಕೆ ಸವಾಲೊಡ್ಡಿರೋದಂತೂ ಸುಳ್ಳಲ್ಲ.
ಸರ್, ದಯವಿಟ್ಟು ವಿಷಯಕ್ಕೆ ಬನ್ನಿ.
ಬನ್ನಿ ಗಿಡಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ತುಂಬಾನೇ ವಿಶೇಷವಾದ ಸ್ಥಾನಮಾನ ಕೊಟ್ಟಿದ್ದಾರೆ. ಈ ಒಂದು ಸಣ್ಣ ಬ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಮುಂದಿನ ಬ್ಲಾಗ್ನಲ್ಲಿ ನಾನು ಆಯುಧ ಪೂಜೆ ಹಾಗೂ ವಿಜಯದಶಮಿ ಹೇಗೆ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ ಎಲ್ಲರಿಗೂ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.